ನಾವು ಈಗ ಮೋದಿಗೆ ಹಾಕ್ಬೇಕು ಅಂತಾರೆ, ಹಾಕ್ಬಿಡೋದು.
ಮೋದಿ ಯಾಕೆ ಮೋದಿಗೆ ಹಾಕ್ಬೇಕು?
ಮೋದಿ ಅಂದರೆ ಒಂದು ಒಳ್ಳೇದು ಕೆಟ್ಟದು ಒಳ್ಳೇದು ಮಾಡ್ತಾನೆ.
ಏನು ಮಾಡಿದ್ದಾರೆ?
ಏನು ಮಾಡಿದ್ದಾರೆ ಅಂದರೆ ಈಗ ಉಗ್ರಗಳೆಲ್ಲ ಇದು ಮಾಡೋದಕ್ಕೆ ಅವ್ನು ಮಾಡ್ದ, ಅದರಿಂದ ಜನಕ್ಕೆ ಸರಿ ಅನ್ಸ್ಕೊತು.
ಹುಡುಗರು
ಹುಡುಗರು ಕಾಲೇಜಲ್ಲೆಲ್ಲ ಮೋದಿಯೇ ಬೇಕು ಅಂತ ಹೇಳ್ತಾ ಇದ್ರು, ಅದರಿಂದ ಮೋದಿ ಇರಲಿ ಅನ್ನೋದು ವಾತಾವರಣ.
ಕಾಲೇಜ್ ಹುಡುಗರು ಹೇಳ್ತಾರೆ ಅಂತ ನೀವು?
ಹ್ಞೂ.
ಯಾವುದಕ್ಕೆ ಯಾಕೆ ಮತ ಹಾಕ್ತೀರಿ?
ಬಿ ಎಸ್ ಪಿಗೆ ಹಾಕ್ಬೇಕು. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಇನ್ನು ಯಾರೂ ಮುಖ್ಯಮಂತ್ರಿಗಳಾಗಿಲ್ಲ, ಮುಂದಕ್ಕೆ ಇದನ್ನೇ ಬೆಳೆಸಬೇಕು ಪಕ್ಷ ಅಂತ ಅಂದ್ಬಿಟ್ಟೋಸ್ಕರ ಎಲ್ಲ ಹಾಕಿ ಯಾರೋ ಆ ಗೆಲ್ಲ ಗೆಲ್ಲ ಅಂತ ಅಂತ ಇದ್ರೆ ಯಾರು ಗೆಲ್ಲದೇ ಇಲ್ಲ. ದಲಿತರು ಇನ್ನೂ ಇಷ್ಟು ಜನ ಅವ್ರೆ ಅಂತ ತೋರಿಸ್ಬೇಕಾದ್ರೆ ಹಾಕ್ಲೇಬೇಕಲ್ಲ ಸರ್ ಅದಕ್ಕೆ ಬಿ ಎಸ್ ಪಿಗೆ.
ನಮ್ಮ ಅಭಿಪ್ರಾಯ ಸ್ವಲ್ಪ B J P.
B J P ಯಾಕೆ B J P?
B J P ಅಂದರೆ ಒಳ್ಳೆ ಆಡಳಿತ ಇದೆ ಅಂತ ನಮ್ಗೆ ಇಷ್ಟ ಆಗಿದೆ.
ಏನು ಆಡಳಿತ? ಈಗ ಪ್ರತಾಪ್ ಸಿಂಹ ಐದು ವರ್ಷ ಎಂ ಪಿ ಆಗಿದ್ರು, ಏನು ಮಾಡೋರು ನಿಮ್ಮ ಗ್ರಾಮಕ್ಕೆ?
ಏರೋಪ್ಲೇನ್ ಏರೋಪ್ಲೇನ್ ಬಿಡುಗಡೆ ಮಾಡ್ಸೋರೆ, ರೈಲ್ವೆ ಬಿಡುಗಡೆ ಮಾಡೋರೆ.
ಅದು ನಿಮ್ಗೆ ಅನುಕೂಲ ಆಗ್ತದೆಯಾ?
ಇಲ್ಲ, ಸಾರ್ವಜನಿಕವಾಗಿ ಎಲ್ಲರೂ ಆಗಲಿ, ನಮಗೇನು.
ನಿಮ್ಮ ಗ್ರಾಮಕ್ಕೆ ಏನು ಮಾಡಿದ್ದಾರೆ?
ನಮ್ಮ ಗ್ರಾಮಕ್ಕೂ ಕೆಲವು ಅನುದಾನ ಕೊಟ್ಟಿದ್ದಾರೆ.
ನಾವು ಸರ್ ನಾವು ಬಿ ಎಸ್ ಪಿ.
ಯಾಕೆ
ಬಿ ಎಸ್ ಪಿ ಅಂದರೆ ಸಂವಿಧಾನ ಬ ಉಳಿಸೋಕ್ಕೋಸ್ಕರ, ಸಂವಿಧಾನ ಒಂದು ಮುನ್ನ ಒಂದು ಎಲ್ಲ ಬಹುಜನರಿಗೆ ಇದು ಒಂದು ಬಿ ಎಸ್ ಪಿ ಅಂತ ಹೇಳೋದು. ಯಾಕೆ ಅಂದರೆ ಕೋಮುವಾದಿ ಪಕ್ಷ ಬಿ ಜೆ ಪಿ. ಬಟ್ ಇನ್ನೊಂದೇನಪ್ಪ ಅಂದರೆ ಕಾಂಗ್ರೆಸ್ಸು ನಮ್ಗೆ ಆಗಿರ್ಬೋದು ಇತ್ತೀಚಿನ ದಿನಗಳಲ್ಲಿ, ಬಟ್ ಹಾಗೆ ಕೊಟ್ಟಂಥ ಅಂಬೇಡ್ಕರ್ಗೆ ಒಂದು ಕಷ್ಟಗಳು ಆ ಥರ ಎಲ್ಲ ನಾವು ತಿಳಿದಿರೋದ್ರಿಂದ ನಾವು ಬಿ ಎಸ್ ಪಿ ಲೈಕ್ ಮಾಡ್ತೀವಿ.
ನಾವು ಜೆ ಡಿ ಎಸ್ಗೆ.
ಜೆ ಡಿ ಎಸ್ಗೆ ಯಾಕೆ ಹಾಕ್ತೀವಿ ಸರ್?
ಅವಲ್ಲಿಂದ ನಾವು ಜೆ ಡಿ ಎಸ್ ಅಲ್ಲೇ ಬಂದಿದ್ದೀವಿ. ಜೆ ಡಿ ಎಸ್
ಕಾಂಗ್ರೆಸ್ ಜೆ ಡಿ S ಮೈತ್ರಿ ಆಗಿದೆ, ಈ ಮೈತ್ರಿ ಅಭ್ಯರ್ಥಿನೇ ಬೆಂಬಲಿಸ್ತೀರಿ?
ಮೈತ್ರಿ ಅಭ್ಯರ್ಥಿನ ಬೆಂಬಲಿಸೋದಕ್ಕೆ ಆಗಲ್ಲ. ಯಾಕಂದರೆ ಇವರು ಇವಾಗ ನಾವು ಕಾರ್ಯಕರ್ತಗಳಿಗೆ ಇದಾಗಿರೋ ತೊಂದರೆ ಆಗಿರೋದು, ಅವರು ಅಧಿಕಾರಿ ತಗೊಂಡು ಅವರು ಅನುಭವಿಸ್ಕೊಂಡ್ಬಿಟ್ರು ಅಷ್ಟೇ. ಈ ಕಾರ್ಯಕರ್ತರು ಸಿಕ್ಕಾಕೊಂಡಿದ್ದೀವಿ ನಾವು ಈಗ. ಅದಕ್ಕೆ ಏನು ಮಾಡ್ತೀವಿ ಈಗ ಈ ಸರಿ ಬಿ ಜೆ ಪಿಗೆ ನಾವು.
ನಮ್ಮಲ್ಲಿ ಅಂತಂದರೆ ಇನ್ನೂ ಒಂದು ಸಲ ಮೋದಿಗೆ ಆಡಳಿತ ಕೊಡೋಣ ಅಂತ ಅಭಿಪ್ರಾಯ ಬಂತು.
ವಿಧಾನಸಭಾ ಚುನಾವಣೆಯಲ್ಲಿ J D S ಬಿಜೆಪಿ
J D S ಮಾಡಿದ್ದೀವಿ, ಎಂ ಪಿಗೆ ಬಿ ಜೆ ಪಿಗೆ ಮಾಡಬೇಕು ಅಂತ ಒಂದು.
ಈಗ ಕಾ ರಾಜ್ಯದಲ್ಲಿ ಜೆ ಡಿ ಎಸ್ ಅಧಿಕಾರದಲ್ಲದೆ ಸೆಂಟ್ರಲ್ಲಿ ಬಿಜೆಪಿ ಬಂದರೆ ಕೆಲಸ ಕಾರ್ಯ ಆಗುತ್ತೆ ಅನ್ಕೊಂಡಿದ್ದೀರಾ?
ಆಗುತ್ತೆ. ಅವ್ರ ಅನುದಾನ ಬರೋದು ಬರ್ತೇ ಬರ್ತದೆ. ಈಗ ಪ್ರತಾಪ್ ಸಿಂಹ ಇಲ್ಲಿ ನಮ್ಮಲ್ಲಿ ಎಂ ಪಿ ಆಗಿತ್ತು, ಇಲ್ಲಿ ಬೇರೆ ಸರ್ಕಾರ ಇದ್ರೂ ಅಲ್ಲಿ ಅವ್ರ ಅನುದಾನ ಏನು ಬರ್ತಾ ಇದೆ ಬರ್ತಾ ಇದೆಯಲ್ಲ, ಏನು ಅದನ್ನೇನು ಕಟ್ ಮಾಡೋಕೆ ಯಾರ ಕೈಲೂ ಆಗಲ್ವಲ್ಲ
ಸರ್. ಈ ಚುನಾವಣೆ ಬೆಂಬಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಶಕ್ಕೆ ಏನು ಒಳ್ಳೆಯ ಅನುಕೂಲ ಆಗುತ್ತೆ, ಒಳ್ಳೆಯ ಸ್ಥಿತಿಗತಿಗಳು ಬರ್ತವೆ, ಈ ದೇಶದ ವಾತಾವರಣ, ಜನ, ಯುವಕರು ಮತ್ತು ಒಳ್ಳೆಯವರು ಕೆಟ್ಟವರು, ರೈತರು ಸಮೇತವಾಗಿ ಈ ದೇಶದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಸೃಷ್ಟಿ ಇವಾಗ ಜನರ ಅನುಕಂಪ, ನಮ್ಮ ಅನುಕಂಪ ಅಲ್ಲ, ಓಟ್ ಹಾಕ್ತಕ್ಕಂಥ ಮತ ಬಾಂಧವರುಗಳು ಹೇಳ್ತಿರ್ತಕ್ಕಂಥ ಅನುಕಂಪ. ಈಗ ಐದು ವರ್ಷದಲ್ಲಿ ಮೋದಿಯವರು ಬಂದ ಮೇಲೆ ದೇಶ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದೆ ಅನ್ನೋ ಒಂದು ಭಾವನೆ ಜನಗಳಲ್ಲಿ ಮೂಡ್ತಾ ಇದೆ. ನಾವು ಕೇಳ್ತಾ ಇದ್ದೀವಿ, ಏನ್ರಪ್ಪ ಮೋದಿಯವ್ರು ನೋಡಿ ಏನು ಓಟ್ ಹಾಕ್ತಿದ್ದಾರೆ ಅಂತ ಕೇಳ್ತಾ ಇದ್ದೀವಿ. ಮೋದಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಆ ಭಾವನೆ ಇಟ್ಕೊಂಡೆ ನಾವು ಮೋದಿಯವ್ರು ನೋಡ್ಕೊಂಡು ಓಟ್ ಹಾಕ್ತಿದ್ದೀವಿ ಅಂತ ಹೇಳ್ತೀವಿ. ನಮಗೆ ರಾಜಕಾರಣಿ ಗುರುಗಳಾದಂತ ಇಲ್ಲಿ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ನಮ್ಮ ರಾಜಕಾರಣಿ ಗುರುಗಳು.
ಅತ್ಯಂತ ಪ್ರಚಂಡದಿಂದ ಗೆದ್ದಿದ್ದಾರೆ. ಅವರಿನ್ನೂ ನಮ್ಗೆ ಮಾರ್ಗದರ್ಶನನ ಮೈತ್ರಿ ಸರ್ಕಾರ ಇರೋದ್ರಿಂದ ನೀವು ಮೈತ್ರಿನ ಪಾಲಿಸಬೇಕು ಅಂತ ಹೇಳಿದ್ದಾರೆ. ನಾವು ಮೈತ್ರಿ ಪಾಲಿಸೋದ್ರಲ್ಲಿ ಬದ್ಧವಾಗಿದ್ದೀವಿ. ಆದರೆ ನಾವು ಮತ ಕೇಳ್ತಕ್ಕಂಥ ಬಾಂಧವರುಗಳು, ನೀವು ಕೇಳಬೇಡಿಯಪ್ಪ, ನಾವು ದೇಶ ಪ್ರೇಮಕ್ಕಾಗಿ ನಾವು ಈ ಸರಿ ಮೋದಿಯವ್ರನ್ನೇ ಬೆಂಬಲಿಸ್ತೀವಿ ಅನ್ನೋ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೀವಿ.
ನಾವು ಜೆ ಡಿ ಎಸ್ ಕಾರ್ಯಕರ್ತರು. ನಾವು ಯಾಕಂತಂದರೆ ಎಲ್ಲ ಇದಾಗಿರೋದ್ರ ದೇಶದಿಂದ ನಾವು ಈ ಸರಿ ಮ ಇದು ಮಾಡೋದು ಅನ್ಕೊಂಡು ಇದು ಮಾಡ್ಕೊಂಡಿದ್ದೀವಿ. ಮೋದಿ ಮೋದಿ
ಮೋದಿ ಏನು ಏನು ಮೋದಿ ಏನಾದ್ರು ಮೋಡಿ ಮಾಡ್ಬಿಟ್ಟಿದ್ದಾರೆ ನಿಮ್ಮೂರ್ಲಿ?
ಮೋದಿ ಯಾರಿಗೂ ಮೋಡಿ ಮಾಡಿಲ್ಲ, ಏನೂ ಮೋಡಿ ಮಾಡಿಲ್ಲ. ಯಾಕಂದರೆ ಎಲ್ಲರಿಗೂ ಹಾಕಿ ಏನು ಮಾಡಿದರು ಯಾರೂ ಮಾಡಲ್ಲ. ಆದರೂ ಏನಂತಂದರೆ ಒಬ್ಬ ಇದಾಗಿರೋ ಅಂಥವ್ರಿಗೆ ಮಾಡೋಣ.
ಅಲ್ಲ, ಯಾಕೆಂದ್ರೆ ಜೆ ಡಿ ಎಸ್ ಕಾರ್ಯಕರ್ತ ಅಂತ ಹೇಳ್ತೀರಿ ಅಪ್ಪಟ ಇದರಲ್ಲಿ ನೀವು ಮನಸ್ಪೂರ್ವಕವಾಗಿ ಜೆ ಡಿ ಎಸ್ ಕಾರ್ಯಕರ್ತ ಅಂತೀರಿ.
ಹೌದೌದೌದು, ಜೆ ಡಿ ಎಸ್ ಕಾರ್ಯಕರ್ತರು.
ಆದ್ರೆ ಬಿಜೆಪಿ ಮಾಡ್ತೀನಿ ಅಂದ್ರೆ ಏನೋ ಮೋದಿ ಏನಾದ್ರು ಇಲ್ಲಿ ಮೋಡಿ ಗಿಡಿ ಮಾಡ್ಬಿಟ್ಟಿದಾರ ಅಂತ.
ಮೋಡಿ ಗೀಡಿ ಏನು ಮಾಡಿಲ್ಲ.
ಹಾಂ
ನಮ್ಮ ಶ್ರೀರಾಮುಲು ಅವ್ರು ಬಂದಿದ್ರು.
ಹ್ಞೂ
ಶ್ರೀರಾಮುಲು ಅವ್ರು ಬಂದಿರೋ ಉದ್ದೇಶಕ್ಕೆ ನಾವು ಅವ್ರ ಮುಖನಾರು ನೋಡ್ಬೇಕಲ್ಲ, ನಮ್ಮ ನಾಯಕ ಜನಾಂಗದವರು.
ಹ್ಞೂ ಹ್ಞೂ ಸತೀಶ್ ಜಾರಕಿಹೊಳಿ ಏನೋ ಬರ್ತಾರಲ್ಲ,
ಹಾಂ, ಅವರು ಬರಲಿ, ಅವರು ನಮ್ಮ ನಾಯಕ ಜನಾಂಗದವರು. ನಾವು ಆದರೂ ನಾವು ಅವರು ಸತೀಶ್ ಜಾರಕಿಹೊಳಿ ಅವರು ನಾಯಕರು ಅನ್ನೋದನ್ನ ಏನು ಮಾಡಿಕೊಟ್ಟೇ ಇಲ್ವಲ್ಲ ಅವರು.
ಅವ್ರು ನೋಡಲ್ವ ನೀವು? ಹ್ಞೂ ಶ್ರೀರಾಮುಲು ಅವ್ರು ಏನು ಮಾಡೋರೆ?
ಶ್ರೀರಾಮುಲು ಅವ್ರು ಮಾಡವ್ರೆ, ವಾಲ್ಮೀಕಿ ಜಯಂತಿ ಮಾಡವ್ರೆ, ಮತ್ತು ಇದು ಮಾಡವ್ರೆ, ಯಾವುದೋ ಎಸ್ ಟಿ ಪರಿವಾರ ತಳವಾರ ಅನ್ಕೊಂಡು.
ಏನು ಮಾಡೋರೆ? ಪರಿ ಪರಿ
ಮೋದಿ ಅಂದರೆ ನಮಗೆ ಕ್ಯಾಂಡಿಡೇಟ್ ಪ್ರತಾಪ್ ಸಿಂಹ ಮುಖ ನೋಡ್ಕೊಂಡು ಹಾಕಲ್ಲ ನಾವು.
ಹ್ಞೂ
ಯಾಕಂದ್ರೆ ನಮ್ಮ ಊರಿಗೆ ಇದುವರೆಗಾಯ್ತು, ಊರಿಗೆ ಬಂದಿಲ್ಲ ಪ್ರತಾಪ್ ಸಿಂಹ.
ಹ್ಞೂ
ಮೋದಿ ಮುಂದೆ ಫ್ಯೂಚರ್ ಮಾಡಿದ್ದಾರೆ, ಫ್ಯೂಚರ್ಗೆ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ದಾರೆ ಮೋದಿ.
ಹ್ಞೂ
ಮ ಸೊ ಈಗ ಮುಂದಕ್ಕೆ ಬ್ಲ್ಯಾಕ್ ಮನಿ ಇದು ನೋಟ್ ಬಂದಿತ್ತಲ್ಲ, ಅದು ಸುಮಾರು ಜನಕ್ಕೆ ಉಪಯೋಗ ಆಗಿಲ್ಲ ಅಂತ ಅನ್ಕೊಂಡಿದ್ದಾರೆ.
ಏನು ಮಾಡಿ ಏನು ಮಾಡಿದ್ದಾರೆ ಸರ್?
ದುಡ್ಡು ಕದ್ದಿ ಉಪಯೋಗ ಆಗಿದೆ, ಬ್ಲಾಕ್ ಮನಿ ಇದು ಅದೆಲ್ಲ ಹೊರಗಡೆ ಬಂದಿದೆ. ಅದೇ ಮುಂದೆ ಫ್ಯೂಚರ್ಗೆ ಇವಾಗ ಏನು ಇಲ್ಲ, ಮುಂದಕ್ಕೆ ಬರುತ್ತೆ, ಎಲ್ಲನೂ ಇವಾಗ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಮೋದಿಗೆ ಓಟ್ ಹಾಕ್ತೀವಿ ಈ ಸಲ. ಆದರೂ ಜೆ ಡಿ ಎಸ್ ಕಾರ್ಯಕರ್ತ ನಾನು.
ಏ, ನಾವು ಚುನಾವಣೆ ನಮ್ಮೂರಿನಲ್ಲಿ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ ಸರ್, ಎರಡು ಕಡೆನೂ ಓಡ್ತಾರೆ.
ನೀವು ಯಾವ ಪಕ್ಷಕ್ಕೆ ಮಾತಾಡ್ತೀರಿ?
ನಾವು ಕಾಂಗ್ರೆಸ್ಗೆ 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 ಅಂದರೆ ಆವಾಗಲಿಂದ ಹಾಕ್ತಾ ಇದ್ದಾರೆ, ಆ ಕಾಂಗ್ರೆಸ್ಗೆ ಹಾಕೊಂಡು ಹೋಗ್ತಾರೆ.
ಅಲ್ಲಿ ಅಲ್ಲಿ ಮಾತಾಡಿ. ಯಾಕೆ ಕಾಂಗ್ರೆಸ್ಗೆ ಹಾಕ್ತೀರಿ? ಹ್ಞೂ ಕಾಂಗ್ರೆಸ್ಗೆ ಹಾಕ್ತೀರಿ.
ಹಾಂ,
ನಿಮ್ಮ ಊರಲ್ಲೆಲ್ಲ ಹೆಂಗಿದೆ ವಾತಾವರಣ?
ನಮ್ಮೂರಲ್ಲಿ ಎರಡು ಕಡೆನೂ ಇದೆ.
ಯಾವ್ಯಾವ ಕಡೆ, ಯಾವ್ಯಾವ ಪಕ್ಷ?
ಯಾವ ಕಡೆ ಅಂದರೆ ಅದೇ ಮೊದಲೆಲ್ಲ ಜೆ ಡಿ ಎಸ್ಗೆ ಇದು ಮಾಡ್ತಿದ್ರು, ಈಗ ಅರ್ಧ ಬಿ ಜೆ ಪಿಗೆ ಅರ್ಧ ಆಯ್ತವ್ರೆ, ಕಾಂಗ್ರೆಸ್ಗೆ ಅರ್ಧ ಆಯ್ತವ್ರೆ.
ಹ್ಞೂ ಹ್ಞೂ
ಬಿ ಜೆ ಪಿಗೆ ಓಟ್ನೇ ಮಾಡೋದು ಬೇಕಾಗಿಲ್ಲ ಅಂತ ನಾವು ಹೇಳ್ತಾ ಇರೋದು ಸರ್. ಯಾವ ಕಾರಣಕ್ಕೂ ಬಿ ಜೆ ಪಿಗೆ ಓಟ್ ಮಾಡಬಾರ್ದು, ಅವರು ಸಂವಿಧಾನನೇ ತಿದ್ದುಪಡಿ ಮಾಡಕ್ಕೆ ಬಂದಿರೋರ ಮೇಲೆ ಬೇಡಿ ಅಂತ. ಇವತ್ತಿಗೆ ಹೋದ್ರು ಈಗ ಹಿಂಗೆ ಹೇಳಿ, ಇವತ್ತು ಹೋದ್ರು ನೋಡಿದ್ರೆ ಈಗ ನಿಲ್ಲಿಸ್ತಾರೆ ಇಲ್ಲಿ ಓಟ್ ಬೇಕಾದವ್ರು ನಿಲ್ಲಿಸ್ಬೇಕಲ್ಲ ಸ್ವಾಮಿ. ಯಾರು ನಿಲ್ಲಿಸ್ತಾರೆ ಈಗ? ಪ್ರತಾಪ್ ಸಿಂಹ ನಿಲ್ಸನ್ನ, ಕಾರ್ ಹೋದ್ನ ನಿಲ್ಸನ್ನ.
ಟಿ ವಿ ಮಾಧ್ಯಮಗಳಲ್ಲಿ ಸುಳ್ಳು ಹೇಳೋದನ್ನ ನಿಲ್ಲಿಸಿಸ್ಬಿಡ್ಬೇಕು ಮೊದಲನೇದಾಗಿ.
ಹ್ಞೂ ಹ್ಞೂ
ಬರೀ ಸುಳ್ಳು ಸುಳ್ಳನೆ. ಆಮೇಲೆ ಆ ಮೋದಿ ಹದಿನಾರು ಲಕ್ಷ ಹಾಕತ್ನಿ ಅಂತಂದ್ರು, ಎಲ್ಲಿ ಹಾಕಿದ್ರು?
ಹ್ಞೂ
ಹದಿನೈದು ಲಕ್ಷ ಎಲ್ಲಿ ಹಾಕಿದ್ರು?
ಹ್ಞೂ
ಆಮೇಲೆ ಎರಡು ಕೋಟಿ ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರೆ ಎಲ್ಲಿ ಮಾಡಿದ್ರು?
ಹ್ಞೂ ಹ್ಞೂ
ಎಲ್ಲೂ ಮಾಡನೇ ಇಲ್ಲಪ್ಪ. ಮತ್ತು ನಾವು ಯುವಕರು ಹಂಗೆ ಹಂಗೆ ಓದ್ಬಿಟ್ಟು ಹೋಗ್ಬಿಟ್ಟು ಹಂಗೆ ನಿಂತಿರೋದಾ?
ಹ್ಞೂ
ಈ ಇವು ಎರಡೂವರೆ ಸಾವಿರ ವರ್ಷಗಳಿಂದ ಇವ್ರು ಜೀತನ ಮಾಡ್ಕೊಂಬಂದೀವಿ, ಈಗಲೂ ಇವು ಜೀತ ಮಾಡ್ಕೊಂಡಿರವ ನಾವು.
ಹ್ಞೂ ಹ್ಞೂ
ಹಂಗಾರೆ ನಮ್ಗೆ ಉದ್ಯೋಗ, ಆಸ್ತಿ, ಹಣ ಏನು ಅಂತಸ್ತು ಏನು ಬೇಡ ಸರ್ ನಮಗೆ.
ಹ್ಞೂ
ಇವರೇ ಮೇಯ್ಕೊಂಡು ಇವರೇ ನೀರು ಮೋದಿ ಇವರು ಎಲ್ಲ ದೊಡ್ಡ ತುಂಬ್ಕೊ ತುಂಬ್ಕೊಂಡು ಅವರು ಬೇರೆ ದೇಶಕ್ಕೆ ಹೋಗಲಿ, ನಾವು ಇಲ್ಲೇ ಜೀತ ಮಾಡ್ಕೊಂಡು ಇಲ್ಲಿರ್ತೀವಿ. ಗೇದು ಗೇದು ನಾವು ಕೊಡೋದೆ, ಅವರು ತನಕ ತಗೊಂಡು ಸುಮ್ಮನೆ ಒಳ್ಳೆ ಕಾರು ಬಂಗ್ಲೆ ಕಟ್ಕೊಂಡು ಒಳ್ಳೆ ಐಷಾರಾಮಿ ಜೀವನ ನಡೆಸ್ಕೊಂಡು ವಜ್ರ ವೈಡೂರ್ಯ ತಗೊಂಡು ಅವ್ರು ಹೋಗೋದು, ನಾವು ಇಲ್ಲೇ ಇರೋದಾ?
ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಆಗ್ಬರ್ತಾ, ಅವ್ರ ಮಕ್ಳು ಮಾತ್ರ ಡಾಕ್ಟ್ರು, ಇಂಜಿನಿಯರು, ಅವರು ದೊಡ್ಡ ದೊಡ್ಡ ಜಡ್ಜ್ಗಳು ಎಲ್ಲ ಕೋಮುವಾದಿಗಳೇ. ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜರಲ್ಲಿ ಇರೋದು ಕೋಮುವಾದಿಗಳೇ, ಎಲ್ಲ ಬ್ರಾಹ್ಮಣರೇ. ಹಂಗಾರೆ ಬ್ರಾಹ್ಮಣರು ಹೇಳ್ದಂಗೆ ನಾವು ಕೇಳ್ಬೇಕಾ?
ಈಗ ನಿಮ್ಗೆ ಯಾವ ಪಕ್ಷದ ಬಗ್ಗೆ ಒಲವು ಇದೆ? ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ?
ಗೊತ್ತಿಲ್ಲ ಸರ್, ಅದು ಯಾವುದು ಅನ್ನೋದು ಸುಮ್ಮನೆ ಅವೆಲ್ಲ.
ಜನ ಮೂರು ಪರ್ಸೆಂಟ್ ಇರೋರು ದೇಶ ಹೇಳ್ತಾರೆ, ಮೂವತ್ತು ಪರ್ಸೆಂಟ್ ಇರೋರು ದೇಶ ಹೇಳ್ಬರ್ತಾರೆ ಸರ್.
ಜೆ ಡಿ ಎಸ್ ಇಲ್ಲಿ ಫಾಲೋವರ್ ಇರೋದು, ನಮ್ಮ ಗೌಡ್ರು ಹೆಂಗೆ ಹೇಳ್ತಾರೆ ಹಂಗೆ ಇಲ್ಲಿ.
ಕಾಂಗ್ರೆಸ್ ಕಾಂಗ್ರೆಸ್ ಪರ ಜಾಸ್ತಿ
ಕಾಂಗ್ರೆಸ್ ಪರ ಜಾಸ್ತಿ ಇದೆ. ಬಿಜೆಪಿ ಪರ ಇಲ್ವಾ ಇಲ್ಲಿ?
ಬಿಜೆಪಿ ಪರ
ಎಲ್ಲ ಮೋದಿ ಮೋದಿ ಮೋದಿ
ಇಲ್ಲಿ ಬಿಜೆಪಿ ಅಷ್ಟೇನು ನಡೆಯಲ್ಲ ಸರ್, ಕಾಂಗ್ರೆಸ್ ಜೆ ಡಿ ಎಸ್ ಎರಡನೇ
ಥರ ಐತೆ.
ಯಾವ್ದಿದೆ?
ಬಿ ಎಸ್ ಪಿ ಇದೆ, ಜೆ ಡಿ ಎಸ್ ಇದೆ, ಕಾಂಗ್ರೆಸ್ ಇದೆ, ಬಟ್ ನೈಂಟಿ ಪರ್ಸೆಂಟು ಕಾಂಗ್ರೆಸ್ ಇದೆ ಇಲ್ಲಿ ನಮ್ಮ ಸಿಂಧೋಳಿ ಗ್ರಾಮದಲ್ಲಿ.
ಇಲ್ಲಿ ಸಿಂಧೋಳಿ ಗ್ರಾಮದಲ್ಲಿ
J D S versus Congress ಎರಡು ಫೈಟ್ ಇದೆ.
ಈಗ ನಿಮ್ಮೂರಲ್ಲಿ ಯಾವುದು ಹೆಚ್ಚಿಗೆ ಕಾಂಗ್ರೆಸ್ ನಡೀತಿದ್ದ, ಬಿಜೆಪಿ ನಡೀತಿದ್ದ?
ಗೊತ್ತಿಲ್ಲ ಸರ್ ಅವೆಲ್ಲ. ಈಗ ಒಂದು ಓಟ್ ಹಾಕ್ಬೇಕು ಅಂತಾರ, ಯಾವತ್ ಕ್ಯಾರಲ್ಲಿ ಇಷ್ಟು ಕೊಟ್ಟಾಗ ಯಾವತ್ ಕ್ಯಾರ.
ಈ ಸರಿ ಯಾವ್ದಕ್ ಮಾಡಿದ್ರಿ ನೀವು?
ನಾವು ಮಾಡ್ತೀವಿ ಹಸ್ತ.
ಹಸ್ತ. ಈ ಸರಿ
ಸುತ್ತಲೂ ಯಾವ್ದು ಕೆರ ಒಂದಕ್ಕೆ ಹಾಕೋದು, ಮನ್ಸು ಯಾವ್ದು.
ಈಗ ಹಸ್ತ ಮಾಡ್ತೀರಾ, ಬಿಜೆಪಿ ಮಾಡಿದ್ರೆ ಯಾವ್ದಕ್ ಮಾಡ್ತೀರಿ?
ಯಾವ್ದು ಕೆರ ಮಾಡೋದು ಸರ್, ಒಂದಕ್ಕೆ ಗ್ಯಾನ್ ಬಂದದಕ್ಕ.
ಇಷ್ಟು ಸರಿ ಹಸ್ತಕ್ಕೆ ಹಾಕ್ತಿದ್ರಿ?
ಹ್ಮ್.